ನೆಕ್ಸ್ಟ್ ಶುಂಠಿ. ಶುಂಠಿ ನಾವು ಅಡ್ಗೆಗಷ್ಟೇ ಉಪಯೋಗಿಸ್ತೀವಿ ಅಂತಾರೆ, ಆದ್ರೆ ಶುಂಠಿಯ ಮಹತ್ವ ತುಂಬಾ ಇರುತ್ತೆ. ಶುಂಠಿ ಉರಿಯೂತ ಅಂತಹ ಅಂದ್ರೆ ಇನ್ಫ್ಲಮೇಷನ್ ಅಂತ ನಾವೇನ್ ಹೇಳ್ತೀವಿ ಅದನ್ನ ಕಮ್ಮಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಎಕ್ಸ್ಪೆಷಲಿ ಕರುಳಿನ ಇನ್ಫ್ಲಮೇಷನ್ ಅಥವಾ ಹೊಟ್ಟೆ ಇನ್ಫ್ಲಮೇಷನ್ ಅಂತ ಏನ್ ಹೇಳ್ತೀವಿ, ಈಗ ಗ್ಯಾಸ್ಟ್ರಿಕ್ ಆಗಿರ್ಲಿ, ಅಸಿಡಿಟಿ ಆಗಿರ್ಲಿ, ಅಥವಾ ನಮಗೆ ವಾಮಿಟಿಂಗ್ ಬರೋದು, ಇದನ್ನೆಲ್ಲವನ್ನು ಕಮ್ಮಿ ಮಾಡೋದಕ್ಕೆ ಶುಂಠಿ ಹೆಲ್ಪ್ಫುಲ್ ಕೂಡ ಆಗಿರುತ್ತೆ. ಈ ಶುಂಠಿ ನಮಗೆ ಗಂಟ್ಲು ನೋವು ಬಂದಾಗ ಅಥವಾ ಶೀತ, ನೆಗಡಿ ಬಂದಾಗ ಅಥವಾ ಕೆಮ್ಮು, ಈ ಥರದಲ್ಲಿ ನಾವು ಶುಂಠಿನ ಯಥೇಚ್ಛವಾಗಿ ಯೂಸ್ ಮಾಡ್ತೀವಿ. ಯಾಕೆ ಅಂದ್ರೆ ಇದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಯಥೇಚ್ಛವಾಗಿ ಹೊಂದಿರುತ್ತೆ. ಅದರ ಜೊತೆ ಜೊತೆಗೆ ನಮ್ಮ ದೇಹದಲ್ಲಿ ಡೈಜೆಷನ್ ಪವರ್ನ ಇನ್ಕ್ರೀಸ್ ಮಾಡೋಕ್ಕೆ ಸಹಾಯವಾಗುತ್ತೆ, ಗ್ಯಾಸ್ಟ್ರಿಕ್ನ ರಿಮೂವ್ ಮಾಡೋದಕ್ಕೆ ಸಹಾಯವಾಗುತ್ತೆ. ಹಾಗೆ ಕಾನ್ಸ್ಟಿಪೇಷನ್, ಮಲಬದ್ಧತೆಯನ್ನು ಕಮ್ಮಿ, ದೀರ್ಘಕಾಲದ ಮಲಬದ್ಧತೆಯಿಂದ ಬಳಲ್ತಾ ಇದ್ರೆ ನೀವು ಆಹಾರದಲ್ಲಿ ದಿನನಿತ್ಯ ಆಹಾರದಲ್ಲಿ ಶುಂಠಿನ ಬಳಸ್ತಾ ಹೋದ್ರೆ ಮಲಬದ್ಧತೆಯನ್ನು ಕೂಡ ಕಮ್ಮಿ ಮಾಡೋದಕ್ಕೆ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಅದರ ಜೊತೆಗೆ ಇಂಪಾರ್ಟೆಂಟ್ ಆಗಿ ಶುಂಠಿ ನಾವು ಬರೀ ಮಲಬದ್ಧತೆ ಇದಕ್ಕೆ ಅಷ್ಟೇ ಅಲ್ದಲೆ ಇದು ವೆರಿ ಇಂಪಾರ್ಟೆಂಟ್ ಪ್ರಾಪರ್ಟಿ ಏನ್ ಮಾಡುತ್ತೆ ನಿಮ್ಮ ದೇಹದಲ್ಲಿ ಅಂದ್ರೆ ರಕ್ತದಲ್ಲಿ ಕೊಲೆಸ್ಟ್ರಾಲ್ ಅಂಶನ ಕಮ್ಮಿ ಮಾಡೋದಕ್ಕೆ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಹಾಗಾಗಿ ದಿನನಿತ್ಯ ನಿಮ್ಮ ಆಹಾರ ಪದ್ಧತಿಯಲ್ಲಿ ಶುಂಠಿನ ಅಳವಡಿಕೆನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈ ಶುಂಠಿನ ನೀವು ಹೇಗೆ ಯೂಸ್ ಮಾಡ್ಕೋಬಹುದು ಅಂದ್ರೆ, ನೀವು ಪಲ್ಯ ಮಾಡ್ತಾ ಇದ್ರೆ ಸ್ವಲ್ಪ ಗ್ರೇಟ್ ಮಾಡಿಬಿಟ್ಟು ಜಜ್ಬಿಟ್ಟು ಹಾಕಿ ಮಾಡ್ಕೋಬಹುದು. ಇಲ್ಲ ಕೆಲವು ಟೈಮ್ ಏನ್ ಮಾಡ್ಬೋದು ಅಂದ್ರೆ, ನೀವು ಬೆಳಗ್ಗೆ ತಕ್ಷಣ ನೀರೊಳಗೆ ಇದನ್ನ ಜಜ್ಬಿಟ್ಟು ಒಂದ್ ಇಂಚಷ್ಟು ಶುಂಠಿನ ಜಜ್ಬಿಟ್ಟು ಬೇಯಿಸಿ ಬಿಸಿ ಮಾಡ್ಕೊಂಡು ಆ ನೀರನ್ನು ಕೂಡ ಸೇವನೆ ಮಾಡಬಹುದು. ಇಲ್ಲ ಕೆಲವೊಂದು ಟೈಮ್ ಹಾಗೆ ತಿನ್ನೋ ಅಭ್ಯಾಸ ಕೆಲವೊಬ್ರಿಗಿರುತ್ತೆ, ಅದನ್ನು ಕೂಡ ಆ ಥರ ಸೇವನೆ ಮಾಡ್ಬೋದು. ನೀವು ಸಾಂಬಾರ್ಗೆ ಈ ಥರದ್ದು ಏನೇ ಒಂದು ಯೂಸ್ ಮಾಡಿದ್ರೆ ಸ್ವಲ್ಪ ಶುಂಠಿನ ಹಾಕಿ ಸೇವನೆ ಮಾಡೋದು ಉತ್ತಮವಾಗಿರುತ್ತೆ. ಸೊ ಈ ಥರ ನೀವು ನಮ್ಮ ಆ ದೈನಂದಿನ ಆಹಾರ ಪದ್ಧತಿಯಲ್ಲಿ ಶುಂಠಿನ ಅಳವಡಿಕೆ ಮಾಡೋದು ಕೂಡ ಬಹು ಉತ್ತಮವಾಗಿರುತ್ತೆ. ಹಾಗೆ ಮೊಸರು, ಮೊಸರನ್ನ ನಾವು ಪ್ರೋಬಯೋಟಿಕ್ ಅಂತ ಕರಿತೀವಿ. ಈ ಪ್ರೋಬಯೋಟಿಕ್ ಅಂದ್ರೆ ಲೈವ್ ಬ್ಯಾಕ್ಟೀರಿಯಾ ಅಂತಾನೂ ನಾವೀಗ ಕರಿತೀವಿ. ಈ ಲೈವ್ ಬ್ಯಾಕ್ಟೀರಿಯಾ ನಮ್ಗೆ ಏನು ಉಪಯೋಗ ಅಂತ ಹೇಳಿದಾಗ ನೀವೆಲ್ಲ ಕೇಳಿರ್ಬೋದು, ಗುಡ್ ಬ್ಯಾಕ್ಟೀರಿಯಾ ಅಂತ ಕೇಳ್ತೀವಿ. ಗುಡ್ ಬ್ಯಾಕ್ಟೀರಿಯಾ ಚೆನ್ನಾಗಿದ್ರೆ ನಮ್ಮ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ, ನಮ್ಮ ದೇಹದಲ್ಲಿ ಪೋಷಕಾಂಶ ಹೀರಿಕೊಳ್ಳಲು ಸಹಾಯ ಮಾಡುತ್ತೆ ಅಂತ ಕೇಳಿರ್ತೀವಿ. ಈ ಮೊಸರಲ್ಲಿ ಯಥೇಚ್ಛವಾದ ಪ್ರೋಬಯೋಟಿಕ್ ಅಂಶ ಇರೋದ್ರಿಂದ ನಾವು ಇದನ್ನ ಸೇವನೆ ಮಾಡ್ತಾ ಇದ್ದಾಗ ಏನಾಗತ್ತೆ ಅಂತಂದ್ರೆ, ಮೊದಲನೇದಾಗಿ ಈ ಪ್ರೋಬಯೋಟಿಕ್ ನಮ್ಮ ಜೀರ್ಣಕ್ರಿಯೆಯನ್ನು ಜಾಸ್ತಿ ಮಾಡುತ್ತೆ. ಹಾಗೆ ನೆಕ್ಸ್ಟ್ ನಮ್ಮ ದೇಹದಲ್ಲಿ ಗ್ಯಾಸ್ಟ್ರಿಕ್ನ ರಿಮೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ದೇಹದಲ್ಲಿ ನಾವು ಯಾವುದೇ ಒಂದು ಆಹಾರ ಕೊಟ್ಟಾಗ ಅದನ್ನ ತುಂಬಾ ಹೊತ್ತು ಅದನ್ನ ಹೊಟ್ಟೆ ಒಳಗೆ ಸ್ಟೇ ಮಾಡಕ್ ಬಿಡಲ್ಲ, ಬೇಗ ಇದನ್ನ ಡೈಜೆಷನ್ ಮಾಡೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಅದರ ಜೊತೆಗೆ ಈ ಮೊಸರಲ್ಲಿ ವೈಟಮಿನ್ ಡಿ ಅಂಶ ಕೂಡ ಇರುತ್ತೆ. ಈ ವೈಟಮಿನ್ ಡಿ ಅಂಶ ನಮ್ಮ ದೇಹದಲ್ಲಿ ಏನ್ ಮಾಡುತ್ತೆ ಅಂದ್ರೆ, ನಮ್ಮ ದೇಹದಲ್ಲಿ ಪ್ರತಿರಕ್ಷಣಾ ವ್ಯವಸ್ಥೆ ಏನಿರುತ್ತಲ್ಲ ಅದನ್ನ ನಮ್ಗೆ ಬೆನಿಫಿಟ್ ಅಂದ್ರೆ ಆ ವ್ಯವಸ್ಥೆನ ಇನ್ಕ್ರೀಸ್ ಮಾಡೋದಕ್ಕೆ ಅಥವಾ ಪ್ರತಿರಕ್ಷಣಾ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡೋಕ್ಕೂ ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಈ ಮೊಸರನ್ನ ನಾವು ದಿನನಿತ್ಯ ಆಹಾರದಲ್ಲಿ ನಿಮ್ಮ ಕೆಲವೊಬ್ಬರೆಲ್ಲ ಊಟದ ಜೊತೆಗೆ ನಾವು ಸೇವನೆ ಮಾಡ್ತಾರೆ, ಆ ಥರನೂ ಕೂಡ ನೀವು ಸೇವನೆ ಮಾಡಬಹುದು. ಇಲ್ಲ ಗ್ರೀಕ್ ಯೋಗರ್ಟ್ಸ್, ಫ್ಲೇವರ್ ಯೋಗರ್ಟ್ಸ್ ಅಂತ ಬರುತ್ತೆ, ಆ ಥರನೂ ನಿಮಗೆ ಹೊರಗಡೆ ಎಲ್ಲಾದ್ರೂ ಟ್ರಾವೆಲ್ ಮಾಡ್ತಾ ಇದ್ರೆ ನೀವು ಇದನ್ನು ಕ್ಯಾರಿ ಕೂಡ ಮಾಡ್ಬೋದು. ಯಾಕೆ ಅಂದ್ರೆ ತುಂಬಾ ಹಶುವಾದಾಗ ನೀವು ಇದ್ರ ಸೇವನೆ ಮಾಡಿದ್ರೆ ಹೊಟ್ಟೆ ತುಂಬಿರೋ ಅನುಭವ ಕೂಡ ಆಗುತ್ತೆ, ಇಮ್ಯುನಿಟಿನೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಇದನ್ನ ನಾವು ನೀವು ಪಲಾವೆಲ್ಲ ಮಾಡ್ಬೇಕಾದ್ರೆ ಮೊಸರು ಗೊಜ್ಜು ಅಂತ ಮಾಡ್ತೀವಿ, ಆ ಥರನೂ ಸೇವನೆ ಮಾಡಬಹುದು ಅಥವಾ ಹಾಗೇನೂ ಸೇವನೆ ಮಾಡಬಹುದು. ಯಾಕಂದ್ರೆ ನಿಮ್ಮ ಆಹಾರದಲ್ಲಿ ಪ್ರೋಬಯೋಟಿಕ್ ಅಳವಡಿಕೆ ಮಾಡೋದ್ರಿಂದ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಬಾದಾಮಿ. ಬಾದಾಮಿನ ನಾವು ಹೇರಳವಾದ ಗುಡ್ ನ್ಯೂಟ್ರಿಷನ್, ಗುಡ್ ಪೋಷಕಾಂಶ ಇಂದ ಸಮೃದ್ಧಿಯಾಗಿರುತ್ತೆ ಅಂತಲೂ ಕೇಳಿದೀವಿ. ಹಾಗೆ ಈ ಬಾದಾಮಿಯಲ್ಲಿ ವೈಟಮಿನ್ ಇ ಪೋಷಕಾಂಶ ಹೇರಳವಾಗಿರುತ್ತೆ. ಈ ವೈಟಮಿನ್ ಇ ಪೋಷಕಾಂಶ ಹೇರಳವಾಗಿರೋದ್ರಿಂದ ನಮ್ಮ ದೇಹದಲ್ಲಿ ಪ್ರತಿರಕ್ಷಣಾ ವ್ಯವಸ್ಥೆ ಏನಿದೆ ಅದನ್ನ ಇಂಪ್ರೂವ್ ಮಾಡೋಕ್ಕೂ ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಅದರ ಜೊತೆಗೆ ನಮ್ಮ ದೇಹದಲ್ಲಿ ವೈಟಮಿನ್ ಇ ನ ಗುಡ್ ಫ್ಯಾಟ್ ಅಂತ ಕರಿತೀವಿ, ಒಳ್ಳೆ ಕೊಬ್ಬು ಅಂತ ಕರಿತೀವಿ. ಈ ಒಳ್ಳೆ ಕೊಬ್ಬಿನ ಅಂಶ ನಮ್ಮ ದೇಹದಲ್ಲಿ ಬೇರೆ ವೈಟ್ ಫ್ಯಾಟ್ ಸಾಲ್ಯುಬಲ್ ವೈಟಮಿನ್ಸ್ನ ಡಿಸಾಲ್ವ್ ಮಾಡಿ ಹೀರ್ಕೊಳ್ಳಲು ಇದು ಸಹಾಯ ಮಾಡ್ತಾ ಹೋಗುತ್ತೆ. ಯಾವ್ಯಾವ ಈ ಫ್ಯಾಟ್ ಸಾಲ್ಯುಬಲ್ ವೈಟಮಿನ್ಸ್ ಅಂದ್ರೆ vitamin A, vitamin D, vitamin E, vitamin K. ಈ ನ್ಯೂಟ್ರಿಷನ್ನ, ಈ ಪೋಷಕಾಂಶ ಹೀರಿಕೊಳ್ಳಲು ಈ ವೈಟಮಿನ್ ಇ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಅದರ ಜೊತೆಗೆ ನಮಗೆ ಇಷ್ಟೇ ಲಿಮಿಟೇಷನ್ ವೈಟಮಿನ್ ಇ ತಗೋಬೇಕು ಅನ್ನೋದು ನಮಗೆ ರೆಕಮೆಂಡೇಶನ್ ಕೂಡ ಇರುತ್ತೆ. ಒಂದು ದಿನಕ್ಕೆ ನಿಮಗೆ ಹದಿನೈದು ಮಿಲಿಗ್ರಾಮ್ ಅಷ್ಟು ವೈಟಮಿನ್ ಇ ನಾವು ತಗೋಬೇಕಾಗತ್ತೆ. ಸೊ ಈ ವೈಟಮಿನ್ ಇ ನೀವು ಒಂದು ಹಾ ಅರ್ಧ ಕಪ್ಪಿನಷ್ಟು ಬಾದಾಮಿ ತಗೊಂಡ್ರೆ ಇದರಲ್ಲಿ ನಲವತ್ತೆರಡು ಮಿಲಿಗ್ರಾಮ್ ಅಷ್ಟು ನಿಮಗೆ ವೈಟಮಿನ್ ಇ ಸಿಗ್ತಾ ಹೋಗುತ್ತೆ. ನೀವು ಅದಕ್ಕಿಂತ ಕಮ್ಮಿ ತಗೊಂಡ್ರು ನಿಮ್ಮ ದೈನಂದಿನ ವೈಟಮಿನ್ ಇ ರಿಕ್ವೈರ್ಮೆಂಟ್ನ ರೀಚ್ ಮಾಡ್ತಾ ಹೋಗ್ತೀರಾ. ಹಾಗೆ ನಮ್ಮ ಇಮ್ಯುನಿಟಿ ಪವರ್ನು ಕೂಡ ಜಾಸ್ತಿ ಮಾಡ್ತಾ ಹೋಗ್ತೀವಿ. Next very important sunflower seeds ಅಂತ ಹೇಳ್ತೀವಿ. ಓಕೆ, ಈ ಸನ್ಫ್ಲವರ್ ಸೀಡ್ಸ್ನ ಹೂವಿನ ಜಾತಿಗೆ ಸೇರಿದ ಸನ್ಫ್ಲವರ್ ಹೂವು, ನೀವು ಸೂರ್ಯಕಾಂತಿ ಹೂವು ಎಲ್ಲರೂ ಕೇಳಿರ್ಬೋದು. ಅದರಲ್ಲಿ ಬೀಜಗಳೇನಿರುತ್ತೆ, ಇದರಲ್ಲಿ good amount of a magnesium ಇರುತ್ತೆ, ಪೊಟ್ಯಾಷಿಯಂ ಇರುತ್ತೆ, ಫೈಬರ್ ಇರುತ್ತೆ, ಜಿಂಕ್ ಇರುತ್ತೆ, ಹಾಗೆ ಸಿಲೇನಿಯಂ ಕೂಡ ಇರುತ್ತೆ. ಈ ವ ಈ ಇಷ್ಟು ನ್ಯೂಟ್ರಿಷನ್ ನಮ್ಮ ದೇಹಕ್ಕೆ ಏನ್ ಮಾಡುತ್ತೆ ಅಂದ್ರೆ ನಮ್ಮ ಪ್ರತಿ ನಮ್ಮ ದೇಹದ ಪ್ರತಿರಕ್ಷಣಾ ಕ್ರಿಯೆನ ನಿಯಂತ್ರಿಸಲು ಮತ್ತು ನಿರ್ವಹಿಸಲು ಇದು ಸಹಾಯ ಮಾಡ್ತಾ ಹೋಗುತ್ತೆ. ಒಂದು ದಿನಕ್ಕೆ ನಾವು ಐವತ್ತೊಂದು ಮೈಕ್ರೋಗ್ರಾಮ್ ಅಷ್ಟು ಈ ವಾ ಸಿಲೇನಿಯಂ, ಇದು ಹೇರಳವಾದ ಸಿಲೇನಿಯಂ ಇರೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿನೂ ಕೂಡ ಜಾಸ್ತಿ ಮಾಡ್ತಾ ಹೋಗುತ್ತೆ. ಹಾಗೆ ನಾವು ಒಂದು ದಿನಕ್ಕೆ ಈ ಸಿಲೇನಿಯಂ ನ್ಯೂಟ್ರಿಷನ್ ಪೋಷಕಾಂಶ ಐವತ್ತೊಂದು ಮೈ ಮೈಕ್ರೋಗ್ರಾಮ್ ಅಷ್ಟು ನಾವು ತಗೋಬೇಕಾಗತ್ತೆ. ಅದೇ ನೀವು ಒಂದು ಟೇಬಲ್ ಸ್ಪೂನ್ ಅಷ್ಟು ನೀವು ಸನ್ಫ್ಲವರ್ ಸೀಡ್ಸ್ ತಗೊಂಡ್ರೆ ಇಪ್ಪತ್ತೆಂಟು ಮೈಕ್ರೋಗ್ರಾಮ್ ಅಷ್ಟು ಸಿಲೇನಿಯಂ ನಿಮಗೆ ರೀಚ್ ಆಗ್ತಾ ಹೋಗುತ್ತೆ. ಹೀಗಾಗಿ ಯಾವುದೇ ಥರ ಸಪ್ಲಿಮೆಂಟ್ಸ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ದಿನನಿತ್ಯ ಆಹಾರದ್ರಲ್ಲಿ ಇದನ್ನ ಇನ್ಕ್ಲೂಡ್ ಮಾಡೋದ್ರಿಂದ ನಿಮ್ಮ ಸಿಲೇನಿಯಂ ರೀಚ್ ಆಗ್ತಾ ಹೋಗುತ್ತೆ. ಇದನ್ನ ಯಾವ ಥರ ನಾವು ಇನ್ಕ್ಲೂಡ್ ಮಾಡಬಹುದು ಅಂತ ಅಂದ್ರೆ, ನೀವು ಇದನ್ನ ಸ್ಮೂದೀಸ್ ಅಂತ ಏನ್ ಮಾಡ್ತೀವಿ ಅಥವಾ ರೋಸ್ಟ್ ಮಾಡಿಬಿಟ್ಟು ಲೈಟಾಗಿ ಇದು ನೀವು ಸ್ಮೂದಿ ಸ್ವಲ್ಪ ಪೌಡ್ರ್ ಮಾಡಿ ಕೂಡ ತಗೋಬಹುದು. ಇಲ್ಲ ನೀವು ಹಾಗೆ ಅದನ್ನು ರೋಸ್ಟ್ ಮಾಡಿ ನೀವು ಸಲಾಡ್ ತಗೊತಿದ್ರೆ ಒಂದು ಸ್ಪೂನಷ್ಟು ಮೇಲೆ ಡ್ರೆಸ್ಸಿಂಗ್ ಮಾಡಿ ಕೂಡ ತಗೋಬಹುದು. ಇಲ್ಲ ಇದನ್ನು ಸಾಲ್ಟೆಡ್ ಸನ್ಫ್ಲವರ್ ಸೀಡ್ಸ್ ಅಂತ ಸಿಗುತ್ತೆ, ಅದನ್ನು ಕೋಟಿಂಗ್ ಇರುತ್ತೆ, ಅದನ್ನು ಸಿಪ್ಪೆ ರಿಮೂವ್ ಮಾಡಿ ಕೂಡ ನೀವು ಸೇವನೆ ಮಾಡಬಹುದು. ಇಲ್ಲ ನೈಟ್ ಇದನ್ನು ನೆನೆಸಿಟ್ಟು ಬೆಳಗ್ಗೆ ಸ್ವಲ್ಪ ಹಾಲು ಜೊತೆ ಮಿಕ್ಸ್ ಮಾಡಿ ಬ್ಲೆಂಡ್ ಮಾಡಿ ಕೂಡ ನೀವು ಸೇವನೆ ಮಾಡಬಹುದು. ಸೊ ವೀಕ್ಷಕರೇ, ಇಲ್ಲಿ ತನಕ ನಾನು ಇಮ್ಯುನಿಟಿ ಜಾಸ್ತಿ ಮಾಡೋದಕ್ಕೆ, ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡೋದಕ್ಕೆ ಯಾವ ಥರ ಸೂಪರ್ ಫುಡ್ಸ್ನ ಬಳಸಬೇಕು ನಿಮ್ಮ ದೈನಂದಿನ ಆಹಾರ ಪದ್ಧತಿಲಿ ಅಂತ ನಾನು ತಿಳಿಸ್ಕೊಟ್ಟೆ. ಇದೇ ಥರ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸೂಪರ್ ಫುಡ್ ಬಗ್ಗೆ ಮಾತಾಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ayushtv. ನಮಸ್ಕಾರ.